ಕುಶಾಲನಗರ ಕಾರ್ಮಿಕ ಘಟಕದ ಪದಗ್ರಹಣ ಕಾರ್ಯಕ್ರಮ ಕುಶಾಲನಗರ ಬ್ಲಾಕ್ Congress ಕಚೇರಿಯಲ್ಲಿ ನಡೆಯಿತು. ಮಡಿಕೇರಿ ಕ್ಷೇತ್ರ ಶಾಸಕ ಡಾಕ್ಟರ್ ಮಂತರ್ಗೌಡ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸರ್ಕಾರ ಸೇರಿದಂತೆ ಸಂಘಟನೆ, ಸಂಘ ಸಂಸ್ಥೆಗಳಿಂದ ದೊರೆಯುವ ಸೌಲಭ್ಯಗಳನ್ನು ಕಾರ್ಮಿಕರಿಗೆ ತಲುಪಿಸುವ ಪ್ರಯತ್ನದೊಂದಿಗೆ ಕಾರ್ಮಿಕರು ಕೆಲಸ ನಿರ್ವಹಿಸುವ ಸಂದರ್ಭ ಉಂಟಾಗುತ್ತಿರುವ ಅನಾನುಕೂಲತೆಗಳು ಬಗ್ಗೆಯೂ ಗಮನ ಹರಿಸಬೇಕಿದೆ. ಇಂತಹ ಕೆಲಸಗಳು ಕಾರ್ಮಿಕ ಘಟಕಗಳ ಪದಾಧಿಕಾರಿಗಳ ಪ್ರಮುಖ ಕರ್ತವ್ಯವಾಗಬೇಕಿದೆ ಎಂದರು. ರಾಜ್ಯ ಕಾರ್ಮಿಕ ಘಟಕ ಉಪಾಧ್ಯಕ್ಷೆ ಹರಿಣಿಗೌಡ ಮಾತನಾಡಿ, ಕೊಡಗು ಜಿಲ್ಲೆಯ ಕಾರ್ಮಿಕ ಘಟಕ ಅತ್ಯಂತ ಕ್ರಿಯಾಶೀಲವಾಗಿದೆ. ಅತ್ಯಂತ ಹೆಚ್ಚಿನ ಸಂಖ್ಯೆಯ ಕಾರ್ಮಿಕ ವೃಂದವನ್ನು ತಲುಪುವ ಅವಕಾಶ ಈ ಘಟಕಕ್ಕಿದೆ. ಕಾರ್ಮಿಕರು ಕೂಡ ಸ್ಥಳೀಯ ಮುಖಂಡರು, ಅಧಿಕಾರಿಗಳ ಸಂಪರ್ಕ ಬೆಳೆಸಿಕೊಳ್ಳುವ ಮೂಲಕ ಕಾರ್ಮಿಕ ಸವಲತ್ತು ಪಡೆಯಲು, ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಅನುಕೂಲವಾಗಿದೆ ಎಂದರು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಪಿ ಚಂದ್ರಕಲಾ, ಕೆಪಿಸಿಸಿ ಸದಸ್ಯ ಮಂಜುನಾಥ್ ಗುಂಡೂರಾವ್ ಮಾತನಾಡಿ, Congress ಸರ್ಕಾರದ ಉಚಿತ ಯೋಜನೆಗಳು ಜನಸಾಮಾನ್ಯರಿಗೆ ಅನುಕೂಲ ಕಲ್ಪಿಸಿದೆ. ಆ ಮೂಲಕ ಜನರನ್ನು ತಲುಪುತ್ತಿದೆ. ಆದರೆ BJP ಕೇವಲ ಜನರನ್ನು ದಿಕ್ಕು ತಪ್ಪಿಸಿ ಒಡಕು ಮೂಡಿಸುವ ಪ್ರಯತ್ನದಲ್ಲಿ ಮಗ್ನವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕುಶಾಲನಗರ ಬ್ಲಾಕ್ ಕಾರ್ಮಿಕ ಘಟಕದ ಅಧ್ಯಕ್ಷ ಶಿವಶಂಕರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಗರ ಕಾರ್ಮಿಕ ಘಟಕದ ನೂತನ ಅಧ್ಯಕ್ಷರಾಗಿ ಜಿ ಶಿವಕುಮಾರ್ ಅವರಿಗೆ ಅಧಿಕಾರ ಹಸ್ತಾಂತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಸಂಯೋಜಕ ನಟೇಶ್ ಗೌಡ, ಕೊಡಗು ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷ ದಿನೇಶ್ ಶೆಟ್ಟಿ, ನಗರ Congress ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಅಸಂಘಟಿತ ಕಾರ್ಮಿಕ ಘಟಕದ ಅಧ್ಯಕ್ಷ ಟಿಪಿ ಹಮೀದ್, ಇಂಟೆಕ್ ಅಧ್ಯಕ್ಷ ಬಿಡಿ ಅಣ್ಣಯ್ಯ, ಪುರಸಭೆ ಸದಸ್ಯರಾದ ಎಂಕೆ ದಿನೇಶ್ ಮತ್ತು ಜಯಲಕ್ಷ್ಮಿ ನಂಜುಂಡಸ್ವಾಮಿ, ಜಿಲ್ಲಾ ಯುವ Congress ಅಧ್ಯಕ್ಷ ಮಿಥುನ್ ಹಾನಗಲ್, ಕುಶಾಲನಗರ ಘಟಕದ ಅಧ್ಯಕ್ಷ ಕಿರಣ್, ಕಿಸಾನ್ ಘಟಕದ ಅಧ್ಯಕ್ಷ ನವೀನ್ ಸೇರಿದಂತೆ ಪ್ರಮುಖರಾದ ಜೋಸೆಫ್, ವಿಕ್ಟರ್, ಸೋನ್ಸ್ ರೋಷನ್, ರಜಾಕ್, ಚಂದ್ರಶೇಖರ್, ಎಂಪಿ ಆಕಾಂಕ್ಷಿ ಸುಶ್ರುತ್ ಗೌಡ ಮತ್ತಿತರರು ಉಪಸ್ಥಿತರಿದ್ದರು. 16 ಕೆಯುಎಸ್ 5 ಚಿತ್ರದಲ್ಲಿ ಕುಶಾಲನಗರ ಕಾರ್ಮಿಕ ಘಟಕದ ನೂತನ ಅಧ್ಯಕ್ಷ ಶಿವಕುಮಾರ್ಗೆ ಅಧಿಕಾರ ಹಸ್ತಾಂತರಿಸಲಾಯಿತು.
ಹಾಗೆ ಈ ಕಾರ್ಯಕ್ರಮದ ಈಗ ತಾನೇ
ನಮ್ದು ಏನ್ ಜವಾಬ್ದಾರಿ ಅಂತಂದ್ರೆ, ಸರ್ಕಾರದ ಸವಲತ್ತು ಒಂದು ತಲುಪಿಸೋದು ಒಂದು ಜವಾಬ್ದಾರಿ. ನಾವು ಸಂಬಂಧಪಟ್ಟ ಇಲಾಖೆಯವರ, ಅಂದ್ರೆ ಅವ್ರು ಯಾರು ಪೇರೆಂಟ್ ಬಾಡಿ ಇರ್ತಾರಲ್ಲ, ಓನರ್ಸ್ ಇರ್ತಾರಲ್ಲ, ಅವ್ರ ಜೊತೆಲಿ ನಮ್ಮ ಕಾರ್ಮಿಕರಿಗೆ ಹಣಕಾಸು ವ್ಯವಸ್ಥೆಗೆ ಸರಿಯಾಗಿ ತಲುಪ್ತಾ ಇದೆಯೋ ಒಂದು, ಕಾನೂನು ರೀತಿಲಿ ಏನ್ ಬೆನಿಫಿಟ್ಸ್ ಕೊಡ್ತಾ ಇದಾರೆ, PF ಇರ್ಬೋದು, EF ಅಂದ್ರೆ ಬೇರೆ ಬೇರೆ ರೀತಿಲಿ ಈ ಏನಂತೀವಿ, ಈ ಪಾಲಿಸಿಗಳಿರ್ಬೋದು, ಬೇರೆ ರೀತಿ ಹಣಕಾಸು ವ್ಯವಸ್ಥೆಯಲ್ಲಿ ಇರ್ಬೋದು, ಅದನ್ನ ರಕ್ಷಣೆ ಕೊಡೋದು. ಆಮೇಲೆ ಇನ್ನೊಂದು ನಾವು ಯಾವ ಕಾರಣ ನಾವೆಲ್ಲ ಮರ್ತು ಬಿಡ್ತೀವಿ, ಕಾನೂನಲ್ಲಿ ಇಷ್ಟು ಗಂಟೆಗಳು ಕೆಲಸ ಮಾಡ್ಬೋದು ಅಂತ ಒಬ್ಬರು ಕಾರ್ಮಿಕರಿಗೆ ಫಿಕ್ಸ್ ಆಗಿರ್ತದೆ. ಕೆಲವು ಕಡೆಯಲ್ಲಿ ಜಾಸ್ತಿ ಕೆಲಸ ಮಾಡ್ತಾರೆ ಅಂತಂದ್ರೆ ವರ್ಕಿಂಗ್ ಪ್ಯಾಟರ್ನ್ ಇದೆ, ವರ್ಕಿಂಗ್ ಕಂಡೀಷನ್ಸ್, ಅಲ್ಲಿ ಕೆಲಸ ಮಾಡೋಂಥ ಜಾಗದಲ್ಲಿ ಸ್ಥಳದಲ್ಲಿ ಒಳ್ಳೆ ರೀತಿಲಿ ನಮ್ಮ ಕಾರ್ಮಿಕರಿಗೆ ಅನುಕೂಲ ಆಯ್ತಾ ಇದೆಯೋ ಇಲ್ವೋ, ಒಳ್ಳೆ ರೀತಿಲಿ ನೋಡ್ಕೋತಾ ಇದಾರಂತಲೇ ಇಲ್ಲಿ ವರ್ಕಿಂಗ್ ಸ್ಪೇಸ್ ಅಲ್ಲಿ ಈ ಜವಾಬ್ದಾರಿಗಳು ನಾವು ನಮ್ಮ ಪಾರ್ಟಿಯವರ ವತಿಯಿಂದ ಆ ಕಾರ್ಮಿಕರಿಗೆ ರಕ್ಷಣೆ ಕೊಡೋದು ನಮ್ಮ ಜವಾಬ್ದಾರಿ ಇದೆ. ಬರೀ ಲೇಬರ್ ಕಾರ್ಡು ಸರ್ಕಾರದ ಅಂತ ಇರ್ತಲ್ಲ, ಕೆಲವು ಟೈಮಲ್ಲಿ ನಮ್ಮ ಹೋರಾಟ ಯಾವ ಕಾರಣಕ್ಕೂ ನಿಲ್ಬಾರ್ದು. ಯಾಕಂತಂದ್ರೆ ಕೆಲವು ಓನರ್ಗಳು ಕಾರ್ಮಿಕರಿಗೆ ತೊಂದರೆ ಕೊಡ್ತಾ ಇರ್ಬೋದು, ಅದಕ್ಕೂ ನಿಲ್ಬೇಕಾಗುತ್ತೆ. ಕೆಲವು ಟೈಮಲ್ಲಿ ಸರ್ಕಾರ ನಿಮ್ ಜೊತೆ ನಿಲ್ತಾರೆ ಅಂತಂದ್ರೆ ಅವಾಗ್ಲೂ ಹೋರಾಟ ಮಾಡ್ಬೇಕಾಗುತ್ತೆ. ಯಾಕಂತಂದ್ರೆ ಕಾರ್ಮಿಕ ಘಟಕ ಬರೀ Congress ಸೀಮಿತನೂ ಆಗ್ಬಾರ್ದು. ಅದೇ ರೀತಿಲಿ ಕಾರ್ಮಿಕ ಘಟಕ ಇರ್ಬೋದು, ಮುಂಚೂಣಿ ಘಟಕದ INTUC ಇರ್ಬೋದು, ಅನ್ಆರ್ಗನೈಸ್ಡ್ ಲೇಬರ್ ಯೂನಿಯನ್ ಇರ್ಬೋದು, ಯೂತ್ Congress ಇರ್ಬೋದು. Congress ಅಲ್ಲಿ ನನ್ಗೆ ಗೊತ್ತಿರಂಗೆ ನಾನು ಯೂತ್ Congress ಇಂದ ಬಂದಿರೋನು. ಯೂತ್ Congress ಮುಂಚೂಣಿ ಘಟಕಕ್ಕೆ ಏನಾದ್ರು ಒಂದು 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 ಸ್ಥಾನಮಾನ ತಗೊಂಡ್ರೆ, ಸಂಘಟನೆ ತಗೊಂಡ್ರೆ ಹುದ್ದೆ ಸಿಕ್ಕೇ ಸಿಗ್ತದೆ ಅಂತ ನಾನೇ ಒಂದು ಉದಾಹರಣೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಮಾಡಿದೆ, ನಾನು ಏನು ಮಾಡಲಿಲ್ಲ, ನನ್ಗೇನು ಆಗ್ಲಿಲ್ಲ ಅಂತ ನಿಮ್ ಮನ್ಸಲ್ಲಿ ಇರ್ಬೋದು. ಕೆಲವು ತಡವಾಗಿ ಆಗ್ಬೋದು, ಕೆಲವು ಬೇಗ ಸಿಗ್ಬೋದು. ಮತ್ತೆ ನನ್ಗೆ ಗೊತ್ತಿರಂಗೆ ಪಾರ್ಟಿನ ಕಡೆಗಣಿಸಕ್ಕೆ ಅವಕಾಶನೇ ಇಲ್ಲ. ನನಗಿಂತೂ ನಿಮ್ಮ ರೆಸ್ಯೂಮ್ ಅಲ್ಲಿ ಏನ್ ಬರೀತೀರಾ, ಮೇಲ್ ಮಾಡಿದವ್ರು ಹೈಕಮಾಂಡ್ ನಿಮ್ ಪರ ನಿಂತೇ ನಿಲ್ತಾರೆ ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಪಾರ್ಟಿಲಿ ಒಂದು ಹುದ್ದೆ ಸಿಕ್ಕಾಗ ಆ ಒಳ್ಳೆ ರೀತಿಲಿ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಂಡು ಬರೋಂಥ ಜವಾಬ್ದಾರಿ ನಮ್ಮೆಲ್ಲರಿಗೂ ಇರಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಲಿ ನಮಗೆ ಆಗಮನಿಸ್ತಾ ಇದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾರ್ಮಿಕ ಘಟಕ ಒಂದು ಪ್ಲಸ್ ನಮ್ಮ ವಿವಿಧ ಘಟಕಗಳು ಮುಂದೆ ಹೆಚ್ಚಿನ ಸಂಖ್ಯೆಯಲ್ಲಿ ಜವಾಬ್ದಾರಿ ತಗೊಂಡು ಫಲಾನುಭವಿಗಳು ಇರ್ಬೋದು, ನಮ್ಮ ಪಾರ್ಟಿ ಕಾರ್ಯಕರ್ತರುಗಳು ಇರ್ಬೋದು, ನಮ್ಮ ಲೀಡರ್ಸ್ ಇರ್ಬೋದು, ನಮ್ಮ ಮತದಾರ ಇರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಮಡಿಕೇರಿಲಿ ಅವ್ರನ್ನ ಸ್ವಾಗತ ಮಾಡಕ್ಕೆ ನಾವೆಲ್ಲರೂ ಜವಾಬ್ದಾರಿ ತಗೊಂಡು 25ನೇ ತಾರೀಕು ಇಲ್ಲಿ ಮುಂದೆ ಕೂತು ನಾವಂತಲ್ಲ, ಒಡ್ಸೋರು ಜೊತೆಲಿ ಸೇರೋರು ನೀವೆಲ್ಲರೂ ಮುಂದೆ ಕೂತಿದ್ದೀರಾ. ನೀವು ಹೆಚ್ಚಿನ ಜವಾಬ್ದಾರಿ ತಗೊಂಡು ನಮ್ಮಲ್ಲಿ ಮುಖ್ಯಮಂತ್ರಿಯವರಿಗೆ ಸ್ವಾಗತ ಮಾಡೋದೊಂದು ಜವಾಬ್ದಾರಿ ತಗೋಬೇಕು. ಹಿಂದೆ ಮುಂದೆ ನಾವೇ ನೋಡ್ತಾ ಇದ್ದೀವಿ, ಎಷ್ಟೋ ಜನಕ್ಕೆ BJP ಅವರು ಇರ್ಬೋದು, ನಮ್ಮ ವಿರುದ್ಧ ಅವ್ರು ಇರ್ಬೋದು, ಓಟ್ ಹಾಕಿಲ್ದಿರ್ಬೋದು, ನಮ್ಮ ಪಾರ್ಟಿ ವಿರುದ್ಧ ಪ್ರಚಾರ ಮಾಡಿರ್ಬೋದು. ನಿಮ್ಗೆ ಬಿಟ್ಟಿ ಭಾಗ್ಯ, ಈ ಭಾಗ್ಯ, ಆ ಭಾಗ್ಯ ಅಂತೆಲ್ಲ ಡೈಲಾಗ್ ಹೊಡಿತಾರೆ. ಅವ್ರ ಅಕೌಂಟ್ ಅವರೇ 2000 ರೂಪಾಯಿ ಅದೇ ತಗೋತಾವ್ರೆ. ಅದಕ್ಕೋಸ್ಕರ ಅವ್ರು ಯಾರು ಬೈತಾರಲ್ಲ ಅವ್ರಿಗೆ ಹೇಳಿ, ಆ ಬಿಟ್ಟಿ ಭಾಗ್ಯ ಬಿಟ್ಬಿಡಿ, ನೋಡೋಣ ಅವ್ರಿಗೆ. ಅವ್ರು ಇಸ್ಕೊಂಡು ನಮ್ ಅಂದ್ರೆ ಸರ್ಕಾರ ಏನ್ ಪಾರ್ಟಿ ಮಾಡ್ಲಿಲ್ಲ, Congress ಕೊಡಿ BJP ಕೊಡಬೇಡಿ ಅಂತಲ್ಲ, ಎಲ್ಲರಿಗೂ ಕೊಟ್ರು. ಆ ಬಿಟ್ಟಿ ಭಾಗ್ಯ ಕೊಡ್ತಾರೋ ಇಲ್ವೋ ಅಂತ ಹೇಳಿದ್ರು. ಈಗ ತಗೊಂಡಾದ್ಮೇಲೆ ಅವ್ರು ಇನ್ನೂ ಟೀಕೆ ಮಾಡೋದ್ ನಿಲ್ಸಿಲ್ಲ. ಅವ್ರು ಹೇಳ್ಬೇಕು, ಮೇಡಮ್ ಹೇಳಿದ್ರು 2000 ರೂಪಾಯಿ ಪ್ರತಿ ಮಹಿಳೆಯರು ಕೊಡಕ್ಕೆ ಕೆಲವು ಟೈಮಲ್ಲಿ ನಾವೇ ಕೊಡಕ್ಕಾಗಲ್ಲ ನಮ್ಮ ಮನೆಯವ್ರಿಗೆ. ಆ ಟೈಮಲ್ಲಿ ಕಷ್ಟದಲ್ಲಿದ್ದಾಗ ನಾವೆಲ್ಲೆಲ್ಲೋ ಇರ್ತೀವಿ, ಸಿಕ್ಕಲ್ಲ ಅಂತಂದಾಗ ಆ ಮಹಿಳೆ ಶಕ್ತಿಗೆ, ಮಹಿಳಾ ರಕ್ಷಣೆಗೆ ನಮ್ಮ ಸರ್ಕಾರ ಯಾವಾಗಲೂ ನಿಂತಿದೆ ಅಂತ ಹೇಳ್ಕೊಳಕ್ಕೆ ನಮ್ಮೊಂದು ಹೆಮ್ಮೆ ಇರಬೇಕು, ನಾವು ಮಾಡ್ಲೇಬೇಕಾಗತ್ತೆ ಅಂತ ನಮ್ಮ ಕಾರ್ಯಕರ್ತರಿಗೆ ಹೇಳ್ಬೇಕು ಅಂತ ನಾನು ಇಷ್ಟಪಡ್ತೀನಿ. ಅದೇ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಒಬ್ಬರು ಆಕಾಂಕ್ಷಿ ನಮಗೆ ಬಂದಿದ್ದಾರೆ ಇವತ್ತು, ಅವರು ಡಾಕ್ಟರ್ ಸುಶ್ರುತ್ ಗೌಡ್ರ ಅಂತ. ಅದರ ಜೊತೆ ಇನ್ನು 23 ಆಕಾಂಕ್ಷಿಗಳು ಪಟ್ಟಿನೂ ಇದೆ ನಮ್ಮ ಹತ್ರ. ದಯಮಾಡಿ ಆದಷ್ಟು ಬೇಗ ನಿಮ್ ಲೆವೆಲ್ ಅಲ್ಲಿ ಇರ್ಬೋದು, ಹೈಕಮಾಂಡ್ ಲೆವೆಲ್ ಅಲ್ಲಿ ಇರ್ಬೋದು, ಆದಷ್ಟು ಬೇಗ ತೀರ್ಮಾನ ಮಾಡ್ಕೊಂಡ್ ಬಂದ್ರೆ ನಮಗೂ ಇಕ್ಕಟ್ಟು ಪರಿಸ್ಥಿತಿಲಿ ಸಿಕ್ಕಾಕೊಳ್ಳೋಕೆ ಅವಕಾಶ ಸಿಕ್ಕೋದಿಲ್ಲ ಅಂತ ಹೇಳ್ತೇನೆ. ಯಾಕಂತಂದ್ರೆ ನಾನು ನಿಮ್ ಜೊತೆ ನಿಂತ್ಕೊಂಡು ಬರಂತ ಚುನಾವಣೆಗಳು ಗ್ರಾಮ ಪಂಚಾಯತಿಯಿಂದ ಹಿಡಿದು ಪಾರ್ಲಿಮೆಂಟ್ ಚುನಾವಣೆಗಳು ಹಿಡಿದು ನಾವು ಬಿಗಿಯಾಗಿ ಮಾಡೋಣ. ನಮ್ಮಲ್ಲಂತೂ 10 ವರ್ಷ ಸಂಸದರು ನಮ್ಗೆ ಅವಕಾಶ ಸಿಕ್ಕಿಲ್ಲ ನಮ್ಮ ಪಾರ್ಟಿಗೆ. ವಿಶ್ವನಾಥ್ ಸಾಹೇಬರು ನಂತರ ನಮಗೆ ಇಲ್ಲಿ ಪಾರ್ಲಿಮೆಂಟ್ ಮೆಂಬರ್ ಅವಕಾಶ ಸಿಕ್ಕಿಲ್ಲ. ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ ಇಲ್ಲಿ ಗಂಟ 23ನೇ ಇಸ್ವಿ ಗಂಟ ಏನ್ ಅನ್ಕೊಂಡ್ಬಿಟ್ರು ಅಂತಂದ್ರೆ ಈ ಸಲ ಯಾಕೆ ಕಾರಣಕ್ಕೂ ಆ ಪರಿಸ್ಥಿತಿ ಇಲ್ಲ ಅಂತ ನಮ್ಮ ಕಾರ್ಯಕರ್ತರು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಜನಕ್ಕೆ ಆ ಸುಳ್ಳು ಕೇಳಿ ಕೇಳಿ ಬೇಜಾರಾಗಿದೆ ಅಂತ ನನ್ನ ಅಭಿಪ್ರಾಯ. ಅವ್ರು ಭಾಷಣ ಹೊಡೆಯೋದ್ರಲ್ಲೂ ಮಾತ್ರ ಇನ್ನೂ ಬಿಟ್ಟಿಲ್ಲ. ಈಗ ಮೊನ್ನೆ ಸೋಮವಾರಪೇಟೆಯಲ್ಲಿ ಟರ್ಫ್ ಗ್ರೌಂಡ್ ನ ಉದ್ಘಾಟನೆ ಮಾಡ್ದು. ಟರ್ಫ್ ಗ್ರೌಂಡ್ ಅಲ್ಲಿ ಯಾವ ಕಾರಣಕ್ಕೆ 10 ವರ್ಷ ತಡನೆ ಆಯ್ತು ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಆಸಕ್ತಿ ಕಡಿಮೆನೋ ಇಲ್ಲಾಂದ್ರೆ ದುರಂಕಾರದಲ್ಲಿ ನಾನೇ ಮಾಡ್ತೀನಿ ಬರಂದ್ಸಲ ಸಲಿ ಅಂತ ಆತ ಭ್ರಮೆಯಲ್ಲಿ ಇರ್ಬೋದಾಗಿತ್ತು ಅಂತ ನನ್ನ ಅಭಿಪ್ರಾಯ. ದಯಮಾಡಿ ಕುಶಾಲನಗರ ಭಾಗದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಅಷ್ಟು ವರ್ಷದಲ್ಲಿ ಏನೇನೋ ಕಾರ್ಯಕ್ರಮಗಳು ತರ್ಬೋದಾಗಿತ್ತು, ತರ್ಲಿಲ್ಲ. ಡಿಪೋನು ಬಾಯಲ್ಲಿ ಮಾತ್ರ ಹೇಳಿದ್ರು, ಹಣಕಾಸು ವ್ಯವಸ್ಥೆ ಮಾಡಿರ್ಲಿಲ್ಲ. ಈಗ ನಾನೇ ಬರ್ಬೇಕಾಗಿತ್ತ? ಅಷ್ಟೆಲ್ಲ ಅನುಭವ ಇರೋದ್ರಿಂದ ರಾಜಕಾರಣಿಗಳು 20-25 ವರ್ಷ MLA ಅವರಾಗಿ ಯಾಕೆ ಮಾಡಿರ್ಲಿಲ್ಲ ಅಂತ ನಾವು ಕೇಳಬೇಕಾಗತ್ತೆ. ಏನ್ ಅನ್ಕೊಂಡ್ಬಿಟ್ರು ಅಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಅಭಿವೃದ್ಧಿನ ತಡೆ ಹಿಡಿದು ರಾಜಕೀಯ ಮಾಡೋರಲ್ಲ, ಅದೇ BJP ಸಾಧ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದನ್ನ ಬದಲಾವಣೆ 23ನೇ ಇಸ್ವಿಲಿ ನಮಗೋಸ್ಕರ ತಂದಿದ್ದೀರಾ. ಇನ್ನೊಂದ್ಸಲಿ 24ನೇ ಈ ಮೇ ಬರಂತ ಚುನಾವಣೆಯಲ್ಲಿ ಒಗ್ಗಟ್ಟು ಪ್ರದೇಶದಲ್ಲಿ ನಾವು ಅವತ್ತು ಹೆಂಗ್ ಕೆಲಸ ಮಾಡ್ದೋ ಅಷ್ಟೇ ಶ್ರಮ ಪಟ್ಟಿ ಒಳ್ಳೆ ರೀತಿಲಿ ನಮ್ಮ ನಮ್ಮ ಬೂತ್ಗಳಲ್ಲಿ ಜವಾಬ್ದಾರಿ ತಗೊಳ್ಳೋಣ ಅಂತ ಹೇಳಿ ಕೆಲವು ಕಡೆಯಲ್ಲಿ ನಾವು ನೇರವಾಗಿ ಸಿಗ್ತಾ ಇಲ್ಲ ಅಂತ ಕೆಲವೊಂದು ಮೀಟಿಂಗ್ ಅಲ್ಲಿ ಪಾಪ ನಾನು ನಿನ್ನೆ ಮೊನ್ನೆ ಕಾರ್ಯಕ್ರಮ ಸಭೆಯಲ್ಲಿ ಆಗಮನಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಅಲ್ಲಿ ಒಂದು ಸಾವಾಗಿರೋದ್ರಿಂದ ಅವತ್ತು ಬರಕ್ಕಾಗಿರ್ಲಿಲ್ಲ. ಅದಕ್ಕೋಸ್ಕರ ನಾನು.